ಆತ್ಮೀಯ ಯೂಟ್ಯೂಬ್ ಬಂಧುಗಳೇ, ಇವತ್ತು Parvati Cookingನಲ್ಲಿ ಒಂದು ಈಸಿಯಾಗಿ ಮಾಡುವಂಥ ಒಂದು ಬದನೆಕಾಯಿ ಚಟ್ನಿ ತೋರಿಸ್ತಾ ಇದ್ದೀನಿ. ಸುಟ್ಟು ಬದನೆಕಾಯಿ ಚಟ್ನಿ ಅಂತಾರೆ ಇದಕ್ಕೆ. ಇದು ನೋಡಿ, ಈ ಥರ ನಾನು ಗ್ರೀನ್ ಬದನೆಕಾಯಿ ತೊಗೋತಾ ಇದ್ದೀನಿ. ಇದನ್ನು ಫಸ್ಟು ನಾನು ಸ್ಟವ್ ಮೇಲೆ ಸುಟ್ಕೋತೀನಿ. ಆಮೇಲೆ ಇದಕ್ಕೆ ಬೇಕಾಗಿರುವಂಥ ಇದನ್ನು ಹುರಿಬೇಕು. ಹುರ್ಕೊಂಡ್ರೂ ಹಾಗ ಪರವಾಗಿಲ್ಲ, ಸುಟ್ಟರೂ ಪರವಾಗಿಲ್ಲ. ಇಷ್ಟು ಹುಣಸೆಹಣ್ಣು ತೊಗೋತಾ ಇದ್ದೀನಿ. ಇಷ್ಟು ತೆಂಗಿನಕಾಯಿ ತುರಿ ಎರಡು. ಈ ಹಸಿಮೆಣ್ಸಿನ್ಕಾಯಿ ಖಾರ ಇರೋದ್ರಿಂದ ನಾನು ಎರಡೇ ತೊಗೋತಾ ಇದ್ದೀನಿ. ಇದನ್ನು ಸುಡಬೇಕು. ಆಮೇಲೆ ಕಡಲೆಬೇಳೆನ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಕಡಲೆಬೇಳೆನೂ ಹುರ್ಕೋಬೇಕು. ಇದನ್ನು ಸುಟ್ಕೊಂಡ್ರೂ ಪರವಾಗಿಲ್ಲ, ಹಾಗೆ ಹುರ್ಕೊಂಡ್ರೂ ಪರವಾಗಿಲ್ಲ. ಇಷ್ಟು ಹುಣಸೆಹಣ್ಣು, ರುಚಿಗೆ ತಕ್ಕ ಉಪ್ಪು, ಇಷ್ಟೇ ಐಟಮ್ ಸಾಕು. ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಮನೇಲಿ ಮಾಡಿ ನೋಡಿ. ಇದ್ರ ಜೊತೆ ನಾನಿವಾಗ ಮೆಣಸಿನ್ಕಾಯಿನೂ ಸುಟ್ಕೋತಾ ಇದ್ದೀನಿ. ಫೈನಲಿ ಇದೆರಡು ಇವಾಗ ಕರೆಕ್ಟ್ ಸುಟ್ಟಿದೆ. ಬೆಳ್ಳುಳ್ಳಿ ಕಡಲೆಬೇಳೆನ ಎರಡು ನಾನು ಹುರ್ಕೋತೀನಿ ಸ್ವಲ್ಪ. ಈಗ ಇದು ಕರೆಕ್ಟ್ ಹುರಿದಿದೆ ನೋಡಿ. ಸ್ಟವ್ ಆಫ್ ಮಾಡಿ. ಮೊದಲು ನಾನು ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕಡಲೆಬೇಳೆ, ತೆಂಗಿನಕಾಯಿ ತುರಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ರೌಂಡು ಮಿಕ್ಸಿ ಮಾಡಿಕೊಂಡು ಆಮೇಲೆ ಬದನೆಕಾಯಿ ಹಾಕ್ತೀನಿ. ನೀವು ಹಾಗೆ ಮಾಡಿ. ಫಸ್ಟಿಗೆ ಬದನೆಕಾಯಿ ಹಾಕಬೇಡಿ, ಆಮೇಲೆ ಲಾಸ್ಟಿಗೆ ಹಾಕಿ ಮಿಕ್ಸಿ ಮಾಡಿ. ರುಚಿಗೆ ನಿಮ್ಗೆ ಬೇಕಾದಷ್ಟು ಉಪ್ಪು ಹಾಕಿ ನೋಡಿ. ಇವಾಗ ನಾನು ಇದನ್ನು ಸಿಪ್ಪೆ ತೆಗೆದು ನೀಟಾಗಿ ಈ ಥರ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಇದಿಷ್ಟು ತೆಗೆದುಬಿಟ್ಟು ಇದಿಷ್ಟನ್ನ ನಾನು ಹಾಕಿ ಮಿಕ್ಸಿ ಮಾಡ್ತೀನಿ. ನೋಡಿ, ಇಷ್ಟು ರುಬ್ಕೋಬೇಕು. ಇಷ್ಟು ರುಬ್ಕೊಂಡಾದಮೇಲೆ ನಾನಿವಾಗ ಬದನೆಕಾಯಿನ ಇದಕ್ಕೆ ಹಾಕ್ತಾಯಿದ್ದೀನಿ. ನೀರು ಜಾಸ್ತಿ ಹಾಕ್ಕೋಬೇಡಿ, ಇದು ಗಟ್ಟಿನೇ ಇರಬೇಕು. ನೀರು ಹಾಕಿದರೆ ಅಷ್ಟು ಚೆನ್ನಾಗಿರೋದಿಲ್ಲ. ನೋಡಿ, ಇದು ಮಿಕ್ಸಿ ಮಾಡಿಕೊಂಡು ತೋರಿಸ್ತೀನಿ ನೋಡಿ. ಈಗ ರೆಡಿ ಆಯಿತು ಫೈನಲಾಗಿ. ಟೇಸ್ಟ್ ಹೇಗಾಗಿದೆ ನೋಡೋಣ. ಚಟ್ನಿ ಟೇಸ್ಟ್ ಹೇಗಾಗಿದೆ ನೋಡ್ತೀನಿ ಇವಾಗ. ಹ್ಞೂ ಸೂಪರಾಗಿದೆ. ಹುಳಿ, ಖಾರ, ಉಪ್ಪು ಕರೆಕ್ಟಾಗಿ ಮಿಕ್ಸ್ ಆಗಿದೆ ಇದಕ್ಕೆ. ನೋಡಿ, ನೀವು ಮನೇಲಿ ಒಂದು ಸಲ ಮಾಡಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.